Hi hello friends, welcome back to Kannada Food Diary. Friends, ಇವತ್ತು ನಾನು ಟೇಸ್ಟಿಯಾದಂಥ ಸೇಮಿಯಾ ಕಸ್ಟರ್ಡ್ ಫಲೂದ ರೆಸಿಪಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಿದ್ದೇನೆ. ಫ್ರೆಂಡ್ಸ್, ಇನ್ನೂ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಫ್ರೆಂಡ್ಸ್, ರೆಸಿಪಿಯನ್ನು ಸ್ಟಾರ್ಟ್ ಮಾಡುವ. ನಾನು ಒಂದು ಬೌಲ್ಗೆ 1 ಟೇಬಲ್ ಸ್ಪೂನ್ನಷ್ಟು ಕಾಮಕಸ್ತೂರಿಯನ್ನು ತೆಗೆದುಕೊಂಡಿದ್ದೇನೆ. ಈ ಕಾಮಕಸ್ತೂರಿಯನ್ನು 1 ಕಪ್ ನೀರಿನಲ್ಲಿ ಒಂದು 5 ನಿಮಿಷಗಳವರೆಗೆ ನೆನೆಸಿಡ್ತೇನೆ. ಇನ್ನು ಒಂದು ತವಾಗೆ 1 ಚಮಚದಷ್ಟು ತುಪ್ಪವನ್ನು ಹಾಕ್ಕೊಳ್ತೇನೆ. ಇನ್ನು 3ರಿಂದ 4 ಟೇಬಲ್ ಸ್ಪೂನ್ನಷ್ಟು ವಾರ್ಮಿಸೆಲ್ಲಿಯನ್ನು ತೆಗೆದುಕೊಂಡಿದ್ದೇನೆ. ನಾನು ಈ ವಾರ್ಮಿಸೆಲ್ಲಿಯನ್ನು ಸ್ವಲ್ಪ ಹೊತ್ತು ರೋಸ್ಟ್ ಮಾಡ್ಕೊಳ್ತೇನೆ. ಒಂದು 2ರಿಂದ 3 ನಿಮಿಷಗಳವರೆಗೆ ರೋಸ್ಟ್ ಮಾಡ್ಕೊಂಡು ತೆಗಿತೇನೆ. ಇನ್ನು ಒಂದು ಪಾತ್ರೆಯಲ್ಲಿ 2 ಕಪ್ಪಷ್ಟು ಹಾಲನ್ನು ತೆಗೆದುಕೊಂಡಿದ್ದೇನೆ. ಈ ಹಾಲು ಬಾಯ್ಲ್ ಆಗುವವರೆಗೆ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ನಾನು ಸ್ಟೋರ್ ಮಾಡ್ಕೊಳ್ತಿರ್ತೇನೆ. ಇನ್ನು ಹಾಲಿನಲ್ಲಿ ಕುದಿ ಬಂದಿದೆ. ನಾನು ಗ್ಯಾಸ್ ಫ್ಲೇಮನ್ನು ಲೋ ಮಾಡಿಕೊಂಡು ಈಗ ತಾನೇ ರೋಸ್ಟ್ ಮಾಡಿದ ವರ್ಮಿಸೆಲ್ಲಿಯನ್ನು ಆ್ಯಡ್ ಮಾಡ್ಕೊಳ್ತೇನೆ. ಇನ್ನು ಇದನ್ನು ಸಹ ಚೆನ್ನಾಗಿ ಬಾಯ್ಲ್ ಮಾಡುವ. ವರ್ಮಿಸೆಲ್ಲಿ ಚೆನ್ನಾಗಿ ಬಾಯ್ಲ್ ಆಗಿದೆ. ಇನ್ನು ಇದಕ್ಕೆ 1/4 ಕಪ್ಪಷ್ಟು ಸಕ್ಕರೆಯನ್ನು ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಸ್ಟರ್ಡ್ ಮಿಕ್ಸರನ್ನು ರೆಡಿ ಮಾಡಿಕೊಳ್ಳುವ. ನಾನೊಂದು ಸಣ್ಣ ಬೌಲ್ನಲ್ಲಿ 2 ಟೇಬಲ್ ಸ್ಪೂನಷ್ಟು ಕಸ್ಟರ್ಡ್ ಪೌಡರನ್ನು ತೆಗೆದುಕೊಂಡಿದ್ದೇನೆ. ಇನ್ನು ಇದಕ್ಕೆ 1/4 ಕಪ್ಪಷ್ಟು ಹಾಲನ್ನು ಸೇರಿಸಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೆಗಿತೇನೆ. ಇದರಲ್ಲಿ ಯಾವುದೇ ಲಮ್ಸ್ ಇರದಂತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ತೆಗಿಬೇಕು. ಈ ಹೊತ್ತಿಗೆ ನಾನು ಗ್ಯಾಸ್ ಫ್ಲೇಮನ್ನು ಲೋ ಮಾಡಿಕೊಂಡು ನಾವು ರೆಡಿ ಮಾಡಿದ ಕಸ್ಟರ್ಡ್ ಮಿಕ್ಸರನ್ನು ಸೇರಿಸ್ಕೊಳ್ತೇನೆ. ಕಸ್ಟರ್ಡ್ ಮಿಕ್ಸರನ್ನು ಸೇರಿಸಿಕೊಂಡು ನಾವು ಕೈ ಬಿಡದೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ನಮ್ಮ ಸೇಮಿಯಾ ಕಸ್ಟರ್ಡ್ ರೆಡಿಯಾಗಿದೆ. ಇನ್ನು ನಾನು ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗ್ಲಿಕ್ಕೆ ಇಡ್ತೇನೆ. ಇದರ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗಿದೆ. ಇದು ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ತಿಕ್ಕಾಗ್ತದೆ. ಇನ್ನು ನಾವು ಇದನ್ನೆಲ್ಲ ಒಂದು ಗ್ಲಾಸಲ್ಲಿ ಅಸೆಂಬಲ್ ಮಾಡ್ಕೊಳ್ಳುವ. ಮೊದಲಿಗೆ ನಾನು 1 ಚಮಚದಷ್ಟು ಕಾಮಕಸ್ತೂರಿಯನ್ನು ಹಾಕೊಂಡಿದ್ದೇನೆ. ಇನ್ನು ಸ್ಟ್ರಾಬೆರಿ ಜೆಲ್ಲಿಯ ಒಂದು ದೊಡ್ಡ ಪೀಸನ್ನು ಹಾಕೊಳ್ತೇನೆ. ಇನ್ನು ಸ್ಟ್ರಾಬೆರಿ ಜೆಲ್ಲಿಯನ್ನು ಕ್ಯೂಬ್ ಥರ ಕಟ್ ಮಾಡಿಕೊಂಡು ಸಹ ಹಾಕ್ಕೊಳ್ಬೋದು. ಇನ್ನು ನಾವು ರೆಡಿ ಮಾಡಿದ ಸೇಮಿಯಾ ಕಸ್ಟರ್ಡನ್ನು ಹಾಕ್ಕೊಳ್ತೇನೆ. ನೋಡಿ, ನಮ್ಮ ಸೇಮಿಯಾ ಕಸ್ಟರ್ಡ್ನ ಕನ್ಸಿಸ್ಟೆನ್ಸಿ ಪರ್ಫೆಕ್ಟ್ ಆಗಿದೆ. ಇನ್ನು ಇದನ್ನು ಈವನ್ಲಿ ಸ್ಪ್ರೆಡ್ ಮಾಡಿಕೊಂಡು ಇನ್ನು ಇದರ ಮೇಲೆ ನಿಮಗೆ ಇಷ್ಟ ಇರುವ ಫ್ರೂಟ್ಸ್ಗಳನ್ನು ಸೇರಿಸಿಕೊಳ್ಳಿ. ನಾನು ಇದಕ್ಕೆ ಸ್ವಲ್ಪ ಆ್ಯಪಲ್, ಬನಾನಾ, ಕಿವಿ ಮತ್ತು ಸ್ವಲ್ಪ ಮ್ಯಾಂಗೋವನ್ನು ಕಟ್ ಮಾಡಿಕೊಂಡು ಸೇರಿಸ್ಕೊಳ್ತೇನೆ. ಇನ್ನು ಸ್ವಲ್ಪ ಪೊಮೊಗ್ರೆನೇಟನ್ನು ಸಹ ಸೇರಿಸ್ಕೊಳ್ತೇನೆ. ಇನ್ನು ನಾನು ಇದರ ಮೇಲೆ 1 ಸ್ಕೂಪಷ್ಟು ಸ್ಟ್ರಾಬೆರಿ ಐಸ್ ಕ್ರೀಮನ್ನು ಸೇರಿಸ್ಕೊಳ್ತೇನೆ. ಇನ್ನು ಐಸ್ ಕ್ರೀಮ್ನ ಮೇಲೆ ಸ್ವಲ್ಪ ರೋಸ್ ಸಿರಪನ್ನು ಹಾಕೊಳ್ತೇನೆ. ನಂತರ ನಾನು ಸ್ವಲ್ಪ ಕಾಮಕಸ್ತೂರಿಯನ್ನು ಹಾಕೊಳ್ತೇನೆ.
ಇನ್ನು 1 ಚಮಚದಷ್ಟು ಸ್ಟ್ರಾಬೆರಿ ಜೆಲ್ಲಿಯನ್ನು ಹಾಕ್ಕೊಂಡು ಇನ್ನು ಸ್ವಲ್ಪ ಸೇಮಿಯಾ ಕಸ್ಟರ್ಡನ್ನು ಹಾಕ್ಕೊಳ್ತೇನೆ. ಸೇಮಿಯಾ ಕಸ್ಟರ್ಡ್ ಹಾಕ್ಕೊಂಡಾದ್ಮೇಲೆ 2 ಸ್ಕೂಪಷ್ಟು ನಾನು ಸ್ಟ್ರಾಬೆರಿ ಐಸ್ ಕ್ರೀಮನ್ನು ಇಡ್ತೇನೆ. ಇನ್ನು ಐಸ್ ಕ್ರೀಮ್ನ ಮೇಲೆ ನಿಮಗೆ ಇಷ್ಟ ಇರುವ ಫ್ರೂಟ್ಸ್ನಿಂದ ಗಾರ್ನಿಷ್ ಮಾಡಿಕೊಳ್ಳಿ. ಫ್ರೆಂಡ್ಸ್, ನಮ್ಮ ಸೇಮಿಯಾ ಕಸ್ಟರ್ಡ್ ಫಲೂದ ರೆಡಿಯಾಗಿದೆ. ಈಗ ಇರುವ ಸೆಕೆಗಂತೂ ಇದನ್ನು ನೋಡುವಾಗಲೇ ತಿನ್ನಲಿಕ್ಕೆ ಮನಸ್ಸಾಗ್ತದೆ. ಫ್ರೆಂಡ್ಸ್, ಈ ಸೆಕೆಗೆ ಇಷ್ಟು ಟೇಸ್ಟಿಯಾದ ಫಲೂದವನ್ನು ಎಂಜಾಯ್ ಮಾಡಿ. ಹಾಗೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನನ್ನು ಪ್ರೆಸ್ ಮಾಡಿ.